ಕರ್ನಾಟಕದಲ್ಲಿ ಡಿ ಬಾಸ್ ಅಭಿಮಾನಿಗಳ ಕ್ರೇಜ್ ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅಂತವ್ರೆ. ಈ ಕ್ರೇಜ್ ಕರ್ನಾಟಕದಲ್ಲಿ ಕ್ರೇಜ್ ಹುಟ್ಟಾಕಿದ್ದೆ ಈ ನಮ್ಮ ದರ್ಶನ್ ಅನ್ನೋ ಹೆಸರು.
ಇಷ್ಟು ದಿನ ಬರೀ ಬಾಕ್ಸ್ ಆಫೀಸ್ಗೆ ಸುಲ್ತಾನ್ ಆಗಿದ್ರು, ಇನ್ಮೇಲೆ ಕರ್ನಾಟಕಕ್ಕೆ ಸುಲ್ತಾನ್ ಆಗ್ತಾರೆ.
ಬಾಸ್ ಸಾಯಿಸೋರೋ ಬಿಟ್ಟೋರೋ ಗೊತ್ತಿಲ್ಲ ನಮಗೆ, ಆದ್ರೆ ಅವರಂತೂ ಆ ಥರ ಮಾಡಕ್ ಚಾನ್ಸೇ ಇಲ್ಲ. ನಮ್ಮ ಬಾಸ್ ಬಂದೇ ಬರ್ತಾರೆ, ಬಾಸ್ ಬಂದೇ ಬರ್ತಾರೆ.
ನಮ್ಮ ಹೆಣ್ಮಕ್ಳು ನಮಗೆ ಮುಖ್ಯ ರೀ.
ಒಂದೇ ಹೇಳೋದು, ಯಾರು ತುಳಿಯಕ್ಕಾಗಲ್ಲ ನಮ್ಮ ಬಾಸ್ನ. ಆದ್ರೆ ನಮ್ಮ ಬಾಸು ಒಬ್ರೇ ನಿಂತಿರ್ತೀವಿ, ಅವ್ರ ಜೊತೆ ನಾವು ಅಭಿಮಾನಿಗಳಿರ್ತೀವಿ. ಜೈ ಡಿ ಬಾಸ್ ಅಷ್ಟೇ.
ಕನ್ನಡನೇ ಒಂದ್ ದೀಪ, ಅದೇ ನಮ್ ಕರ್ನಾಟಕ ತೂಗು ದೀಪ. ಆಡ್ಬೇಕು ಆಟ, ಬಾಸ್ತು ಬಂದು ಬೇಡ ಹಣ ಹೇಳಿದ್ರೆ ಆಗ್ಬಿಡುತ್ತೆ ಇನ್ನೊಂದು ನೋಟ.
ಸಂಕಟ ಬಂದ್ರೆ ಶಾಸ್ತ್ರಿ ಅಂತೆ ಅಂತಾರೆ, ಶಾಸ್ತ್ರಿ ಹಿಂದೆ ಬೀಳ್ತಾರೆ. ಕುಂತ್ರೆ ಇವನು ಸಿದ್ಧ, ಶಾಸ್ತ್ರಿ ಶಾಸ್ತ್ರಿ, ನಿಂತ್ರೆ ಇವನು ಬುದ್ಧ, ಶಾಸ್ತ್ರಿ ಶಾಸ್ತ್ರಿ.
ಪೂಜೆ ಮಾಡಕ್ಕೂ ಬೇಕು ಶಾಸ್ತ್ರಿ, ದೇವ್ರನ್ನ ನೋಡಕ್ಕೂ ಬೇಕು ಒಂದು ಕಣ್ಣ ದೃಷ್ಟಿ.
ಸಂಕಟ ಬಂದ್ರೆ ಸ್ವಾಮಿ ಅಂದೇ ಅಂತಾರೆ, ಸ್ವಾಮಿ ಹಿಂದೆ ಬರ್ತಾರೆ. Thank you madam.
ತಾಳಿ ಏನೋ ಹೇಳ್ಬೇಕಾದ್ರೆ ಹೇಳಿ.
ಅಕ್ಕ ಅಕ್ಕ ಹೇಳೋದೈತೆ ಅಕ್ಕ, ತುಂಬಾ ಇದೆ ಅಕ್ಕ.
ಮಾತಾಡಪ್ಪ, ಅದ್ರ ಮರ್ಯಾದೆ ಕೊಟ್ಟು ಮಾತಾಡಿ ಎಲ್ಲರಿಗೂ.
ಅಕ್ಕ ಮೈಕ್ ಕೊಟ್ರೆ ತುಂಬಾ ಭಯ ಆಗುತ್ತೆ ಅಕ್ಕ.
ಹಾ
ಲೈಫಲ್ಲಿ ನಮ್ಮ ಬಾಸ್ ತರ ತುಂಬಾ ಇಷ್ಟಪಡ್ತೀನಿ.
ಹಾ
ಆದ್ರೆ ನಮ್ಮ ಬಾಸ್ ಇವತ್ತು ತಪ್ಪು ಮಾಡೋರು ಸರಿ ಮಾಡೋರು ಅಕ್ಕ, ತುಳಿಬಾರ್ದಕ್ಕ ಅವ್ರನ್ನ.
ಹಾ
ಬೆಳ್ಸಿರಲ್ಲ ಅಕ್ಕ, ಅಭಿಮಾನಿಗಳು ದೇವ್ರಂತ ಬದುಕಿರೋ ಜೀವ ಅಕ್ಕ ಅದು. ಇನ್ನ ಬದುಕ್ತೀವಕ್ಕ, ಬಾಸ್ ಇರೋದಂಗೆ ಸಪೋರ್ಟ್ ಮಾಡೇ ಮಾಡ್ತೀವಕ್ಕ. ಕನ್ನಡ ತಾಯಿ ಹೆಂಗೋ ನಮ್ಮ ಬಾಸ್ ಹಂಗೆ ಅಕ್ಕ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಅಕ್ಕ, ಮುಂದೆ ಗೊತ್ತಿಲ್ಲ ಅಕ್ಕ.
ಹಾ thank
ನೋಡಿ, ಯಾರೋ ದುಡ್ಡು ಕೊಟ್ಟು ಕರೆಸ್ತೀನಿ ಅಂತ ಹೇಳಿದಿರಲ್ಲ, ಎಲ್ಲ ನಿನ್ಗೆ ಎಷ್ಟು ಕೊಟ್ಟಿದ್ದಾರಣ್ಣ? ನಿನ್ಗೆ ಎಷ್ಟು ಕೊಟ್ಟಿದ್ದಾರೆ? ನಿನ್ಗೆ ಎಷ್ಟು ಕೊಟ್ಟಿದ್ದಾರೆ? ನಾನಿವತ್ತು ಕೆಲಸ ಬಿಟ್ಟು ಲೀವ್ ಹಾಕೊಂಡು ನಮ್ಮ ಬಾಸ್ನ ದರ್ಶನ ನೋಡಕ್ ಬಂದಿರೋದು. ಯಾರನ್ನ? ನಮ್ಮ ಬಾಸು ಶಾಸ್ತ್ರಿನ ನೋಡಕ್ ಬಂದಿರೋದು. 10 ರೂಪಾಯಿ ಅಲ್ಲ, ನಮ್ದೇ ಈಗ ಇವತ್ತು 1000 ರೂಪಾಯಿ ಖರ್ಚಾಗಿದೆ. ಯಾರೇನು ಕೊಡಲ್ಲಕ್ಕ, ನಾವಿನ್ನೇನು ರಾಜಕಾರಣಿ ಮಕ್ಕಳಲ್ಲ ನಾವು. ಅವ್ನು ಯಾರು ಹೇಳಿದ್ದ ಸ್ಲಮ್ ಅಭಿಮಾನಿಗಳು, ಸ್ಲಮ್ ಅಭಿಮಾನಿಗಳು ಅಂತ. ಆದರೆ ಡಿ ಬಾಸ್ ಅಭಿಮಾನಿಗಳು ಮನ್ಸಿದ್ದಂಗೆ ಯಾರು ಅಭಿಮಾನಿಗಳು ಮನಸ್ಸು ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಒಂದ್ಸರಿ ಅಭಿಮಾನ ಹುಟ್ಟೋದು ಮನಸ್ಸಿಂದ. ಯಾರ್ಯಾರೋ 100 ರೂಪಾಯಿ ಕೊಡ್ತಾರೆ, 50 ರೂಪಾಯಿ ಕೊಡ್ತಾರೆ ಅಂತ ನಮಗೆ ಅಭಿಮಾನ ಹುಟ್ಟಿಲ್ಲ. ಅದನ್ನ ನೀವು ತಿಳ್ಕೊಳ್ಳಿ. ಯಾರಿಗ ಹೇಳಿದ್ದಲ್ಲ ನೀನು, ಯಾರೋ ಬಂದರೆ ಸ್ಟೇಷನ್ ಹತ್ರ ಹೊಡಿತೀನಿ ಅಂತ, ಹೊಡೀರಿ ಸರ್, ಬರ್ತೀನಿ. ನಂದು ನಂದಿನಿ ಸರ್ಕಲ್ ಹತ್ರನೇ, ಪರಪಾಗ್ರಹಾರ ಹತ್ರನೇ ಮನೆ ಇರೋದು, ಬಂದು ಹೊಡೀರಿ ಸರ್ ನನ್ನ. ಹೊಡೀರಿ ಸರ್. ಏನು ಅಭಿಮಾನಿಗಳು ಅಂದಿದ ತಕ್ಷಣ ನಿಮ್ಮನ್ನ ಹೆಂಗಂದ್ರೆ ಹಂಗೆ ಅನ್ನೋದ ನೀವು? ಫಸ್ಟು ನಿಮ್ಮ ಅಭಿಮಾನಿಗಳನ್ನ ನೀವು ನೋಡ್ಕೊಳ್ಳಿ. ನೀವು ನಾವು ಹಾಕಿರೋ ಭಿಕ್ಷೆಯಲ್ಲಿ ಬದುಕ್ತಾ ಇರೋದು. ನಾವು ಕೂಲಿ ಮಾಡ್ಕೊಂಡು ತಿಂತೀವಿ. ಏನೋ ಕೂಲಿ ಮಾಡ್ಕೊಂಡು ನಾನೇನು ಕೆಲಸ ಮಾಡೋದು? ನಾನೇನು ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ, ನಾನು ಓದಿರೋದು ಸೆಕೆಂಡ್ PUನೇ. ನಾವೇನು ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ, ನಾವು ಕೂಲಿ ಮಾಡ್ಕೊಂಡು ತಿಂತೀವಿ. ಯಾರ ಹತ್ರ ನಾವು 10 ರೂಪಾಯಿ ಅವರು ಸಿನಿಮಾ ನೋಡಿ ಬಂದು ನೋಡಿ ನಮ್ಮ ಫಿಲಮ್ ನೋಡ್ರಿ, ಡಿ ಬಾಸ್ ಅಭಿಮಾನಿಗಳು ನಾನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರೆ ನೀನು, ನಾವೇನು ಬಂದು ಏಯ್ ನೀನು ಬಾರಪ್ಪ ನಮಗೆ 10 ರೂಪಾಯಿ ಊಟ ಕೊಡ್ಸು ಅಂತ ಕೇಳಿದ್ವಾ? ಈಗ ನಾನು ಇನ್ನೂ ಊಟ ಮಾಡಿಲ್ಲ, ಕೊಡಿಸ್ತೀಯ ನೀನು? ಕೊಡಿಸ್ತೀಯನಯ್ಯ ನೀನು? ಕೊಡಿಸ್ಬಾ, ನನಗೀಗ ಊಟ ಮಾಡಿಲ್ಲ.